ಮಾಡ್ಕೊಂಡು ನಾನು. Hi everyone, welcome back to my channel Charithya's vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಮ್ಮೂರಿಗೆ ಬಂದಿದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನೋಡಿ, ನಮ್ಮ ಮನೆ ಸುತ್ತಮುತ್ತ ಇರೋ ಪರಿಸರ ಇದು ಎಷ್ಟು ಚೆನ್ನಾಗಿದೆ ಅಲ್ಲ. ನಮ್ಮ ಮನೆ ಹಿಂದೆನೇ ಇರೋದಿತ್ತು ಫುಲ್ಲು ಅಡಿಕೆ ತೋಟ. ಆ ಅಡಿಕೆ ಹೊಂಬಾಳೆ ಘಮ್ ಅಂತಿತ್ತು. ಸೊ ಎಲ್ಲ ನಾವೆಲ್ಲ ರೆಡಿಯಾಗಿ ಇವತ್ತು engagement ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ. ಎಂಗೇಜ್ಮೆಂಟ್ಗೆಲ್ಲ ಪ್ರಿಪ್ರೇಷನ್ ಎಲ್ಲ ಹೇಗಿದೆ ನೋಡಿ, ಹೊಂಬಾಳೆ ಎಲ್ಲ ಹೂಡಿದ್ರು. ಸೊ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಎಲ್ಲನೂ ರೆಡಿಯಾಗಿತ್ತು. ಓವರ್ ಆಲ್ ಸ್ಟೇಜ್ ಲುಕ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ರು ಒಂದು ಕಮೆಂಟ್. ಇರ್ಲಿ ಬಿಡೋದು ಪ್ಲೀಸ್, ಅದಿರ್ಲಿ ಬಿಡು ಪ್ಲೀಸ್. ಮಗ್ಳಿಗೆ ಜುಟ್ಟು ಹಾಕ್ಕೊಂಡಿರೋದಂದ್ರೇ ಹಿಂಸೆ, ಅದನ್ನ ಕಿತ್ಕೊಂಡಿರ್ತಾಳೆ. ಸೊ ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾಯಿದ್ರು. ಇಲ್ಲಿ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು ಎಲ್ಲರಿಗೂ ರಿಂಗ್ ಎಕ್ಸ್ಚೇಂಜ್ ಆದಮೇಲೆ. ಆ್ಯಕ್ಚುಲಿ ಏನು ಅಂದರೆ, ನಾವು ಹೋಗೋಷ್ಟ್ರಲ್ಲಿ ಆಲ್ರೆಡಿ ರಿಂಗ್ ಎಕ್ಸ್ಚೇಂಜ್ ಆಗೋಗ್ಬಿಟ್ಟಿತ್ತು. ಸೊ ಇದು ಬೇರೆ ಯಾರೋ ರೆಕಾರ್ಡ್ ಮಾಡ್ಕೊಂಡಿರೋದನ್ನ ನಾನು ನಿಮ್ಗೆಲ್ಲರಿಗೂ ತೋರಿಸೋಣ ಅಂತ ಈ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಪುಟಾಣಿ ನೋಡಿ ಎಷ್ಟು ಜನ ಜಂಗುಳಿಲೇನು ಎಷ್ಟು ಚಂದ ನಿದ್ದೆ ಮಾಡ್ತಿದ್ರು. ಇನ್ನು ನನ್ನ ಮಗಳು ಅವ್ರ ಅಣ್ಣ ಸೇರಿಕೊಂಡು ಏನೆಲ್ಲ ಕಿತಾಪತಿ ಮಾಡ್ತಾರೆ ನೀವೇ ನೋಡಿ. ಮೇಡಮ್ ಸಿಕ್ಕಿದ್ದೆ ಚಾನ್ಸು, ಅಣ್ಣನ ಇಟ್ಕೊಂಡು ಸುತ್ತಿರೋದು ಸುತ್ತಿರೋದು, ಏನು ಸ್ಮೈಲ್ ಮಾಡ್ತಾಳೆ ಅಪ್ಪ ನೋಡಿ. ನೆಕ್ಸ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ ಎಲ್ಲಿಗಂದರೆ, ಆ ಹುಡ್ಗ ಹುಡುಗಿ ಇನ್ನೂ ಬಂದಿರಲಿಲ್ಲ ಸ್ಟೇಜ್ ಮೇಲೆ. ಸೊ ಇವಳೇ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಹೋಗಿ ಇಬ್ಬರು ಕೂತ್ಕೊಂಡು ಫೋಸ್ಗಳು ಕೊಟ್ಕೊಂಡು ಆ ಕ್ಯಾಮ್ರಾಮನ್ಗೆ ತೆಗೀರಿ ಬನ್ನಿ ಫೋಟೋಸ್ ಅಂತ ಕರೆಯೋದು ಬೇರೆ. ಇಷ್ಟು ತರಲೆ ಆಗೋಗಿದ್ದಾಳೆ ಅಂದರೆ ನನ್ನ ಮಗಳು ನೋಡಿ ನೀವೇ. ಫಂಕ್ಷನ್ಸ್ ಅಂದ್ರೇ ಮಾತು ಕತೆ ಹರಟೆ. ಸೊ ನಮ್ಮ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ಚೆನ್ನಾಗಿ ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಇವರಿಬ್ಬರಂತೂ ಜೋಡಿ ಬಿಟ್ಟು ಒಬ್ರನ್ನೊಬ್ರು ಅಂತೂ ಹೋಗ್ತಾ ಇರಲಿಲ್ಲ. ನೆಕ್ಸ್ಟು ಇನ್ನೇನು ಹಾರ ಅಂದರೆ ಡ್ರೆಸ್ ಚೇಂಜ್ ಮಾಡಾದಮೇಲೆ ನೆಕ್ಸ್ಟ್ ಇನ್ನೊಂದು ಸತಿ ಹಾರ ಹಾಕಿಸ್ಕೊಂಡು ಎಲ್ಲರ ಜೊತೆ ಫೋಟೋಸ್ಗಳನ್ನ ತಗೊಳ್ಳೋದು.
ಹಾರ ಎಲ್ಲ ಬದಲಾಯಿಸ್ಕೊಂಡಾದಮೇಲೆ ಈಗ ಟೈಮ್ ಫಾರ್ ಫ್ಯಾಮಿಲಿ ಪಿಕ್ಸ್. ಇದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು. ಸೊ ನೆಕ್ಸ್ಟ್ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕೇಕ್ ಕಟ್ ಮಾಡಿಸ್ತಿದ್ದಾರೆ. ಫ್ರೆಂಡ್ಸು ಯಾವುದಕ್ಕಾದರೂ ಆಗಲಿ ಈ ಥರ celbration ಟೈಮಲ್ಲಿ ಒಂದು ಕೇಕ್ ಕಟ್ ಮಾಡಿಸಿದಾಗ ಎಷ್ಟು ಖುಷಿಯಾಗಿರುತ್ತೆ ಅಲ್ಲ. ನನಗೆ ನನ್ನ engagement ಟೈಮಲ್ಲಿ ಕೂಡ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇದೇ ಥರ ಕೇಕ್ ಕಟ್ ಮಾಡಿಸಿದ್ರು. ಸೊ ಅದೆಲ್ಲ ಮೆಮೊರೀಸ್ ನೆನಪಾಗುತ್ತೆ. ಹಾಗೆ ಇದೆಷ್ಟು ಬ್ಯೂಟಿಫುಲ್ಲಾಗಿತ್ತು ಕೇಕ್ ಅಂದರೆ, ಆ ಕೇಕ್ ಮೇಲೆಲ್ಲ ಇಬ್ರದ್ದು girl and boy love proposal ಥರ, that is too cute. ಹಾಗೆ ನಮ್ಮ ಪೇರ್ ಕೂಡ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಅಲ್ವಾ. ಸೊ ಇದೆಲ್ಲ ಸೆಲೆಬ್ರೇಷನ್ಸ್ ಎಲ್ಲ ನಡೀತಾ ಹೋಯಿತು. engagement ಎಲ್ಲ ಮುಗಿತಾ ಬಂತು. ನಮ್ಮದು ಫೋಟೋಸ್ ಎಲ್ಲ ತೊಗೊಂಡು ಊಟ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ಸೊ ಆನ್ the way ಕೂಡ ಅಲ್ಲಿ ಸುತ್ತಮುತ್ತ ಕಂಪ್ಲೀಟ್ ಇದೇ ಥರ ಎಳ್ನೀರು ತೋಟ, ಅಡಿಕೆ ತೋಟ ಇದೆ. ಎಷ್ಟು ದೂರ ನೋಡಿದ್ರೂ ಅದೇ ಇದೆ. ನನಗಂತೂ ಅದನ್ನ ನೋಡ್ತಿದ್ರೇ ಫುಲ್ ಖುಷಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ನಮ್ಮ ಅಪ್ಪಂಗೆ ಫಸ್ಟ್ ಮದುವೆಗಿಂತ ಮುಂಚೆ ಹೇಳ್ತಿದ್ದೆ, ನನಗೆ ತೆಂಗಿನ ತೋಟ ಅಡಿಕೆ ತೋಟ ಇರೋರ ಮನೆಗೆ ಕೊಡುಪ್ಪ ಪ್ಲೀಸ್ ಅಂತ. ನನಗೆ ಅದೇನು ಹೊಂಬಾಳೆ ಬಿಡುತ್ತಲ್ಲ, ಅದ್ರ ಘಮ ಅಂದರೆ ನಂಗೆ ತುಂಬ ಇಷ್ಟ. ಸೊ ಮಧ್ಯಾಹ್ನ ಬಿಸಿಲಲ್ಲಿ ಎಲ್ಲ ಬಂದು ಮನೆಗೆ ಸೇರ್ಕೊಂಡ್ವಿ. ಮನೆಗೆ ಸೇರಿಕೊಂಡು ಎಲ್ಲ ಕೂತ್ಕೊಂಡು ಇನ್ನು ಮತ್ತೆ ಅದ್ರ ಬಗ್ಗೆ engagement ಬಗ್ಗೆ ಎಲ್ಲರೂ ಮಾತಾಡಿಕೊಂಡು, ನಮ್ಮ ಮಕ್ಕಳೆಲ್ಲ ಇದ್ದಾರಲ್ಲ ಪುಟಾಣಿಗಳು, ಅವ್ರ ಜೊತೆ ಅವ್ರು ಮಾತಾಡಿಕೊಂಡು ನಾವು ಹಂಗೆ ಮಕ್ಕಳಾಗೋದು. ನಮ್ಮ ಯಜಮಾನ್ರು ನೋಡಿ ಅವ್ರು ಚಿಕ್ಕಮ್ಮನ ತೋಟ ಮೇಲೆ ಮಲ್ಕೊಂಡು ಹಾಗೆ ರೆಸ್ಟ್ ಮಾಡಿಕೊಂಡು ಕಾಲ ಕಳೀತಾ ಇದ್ವಿ. ಹಾಗೆ ಸಂಜೆ ಒಂದು ಸ್ಮಾಲ್ ವಾಕ್ ಹೋಗೋಣ ಅಂತ ಊರು ಸುತ್ತಾಡೋಕ್ಕೆ ಅಂತ ಎಲ್ಲರೂ ಹೊರಟ್ವಿ. ನಮ್ಮ ಪುಟಾಣಿ ಸೈನ್ಯ 1 2 3 4 ಹಿಂದೆ ಬರ್ತಿರೋದು ಒಂದು ದೊಡ್ಡ 5. ಸೊ ನಮ್ಮ ಪುಟಾಣಿ ಕೂಡ ಬರ್ತಿದ್ದಾಳೆ. ಎಲ್ಲರೂ ಹೋಗ್ತಾ ಇದ್ವಿ ಕೆರೆ ಏರಿ ಮೇಲೆ ಒಂದು ವಾಕ್ ಮಾಡೋಣ ಅಂತ.
ನೀರು ಅಮ್ಮ, ನೀರು.
ಏನು ಒಂದು ನೀರು?
ನೀರು. ಹಾ.
ಯಪ್ಪ, ಅಲ್ಲೋಡಲ್ಲಿ ಅಪ್ಪನ ಕರಿ.
ಅಪ್ಪ, ನೀರು ನೋಡಲಿ. ತೋರ್ಸಿನ್ಬಾ.
ಅವಳೇ ತೋರಿಸ್ತಾಳಂತೆ.
ಓ ನೋಡಲಿ ನೀರು.
ನನ್ನ ಮದುವೆ ಆಗಿ 3 ವರ್ಷ ಆದರೂ ನಾನು ಈ ಊರು ಪೂರ್ತಿಯಾಗಿ ನೋಡೋಕ್ಕೆ ಹೋಗಿರಲಿಲ್ಲ. ಅದು ಟೈಮೇ ಕೂಡ ಬಂದಿರಲಿಲ್ಲ. ಇವತ್ತು ಒಂದು ಟೈಮ್ ಬಂತು, ಸೊ ಹೋಗಿ ನೋಡ್ಕೊಂಡು ಬರೋಣ ಅಂತ. ನೀರಿನ್ನ ಜಾಸ್ತಿ ಇರುತ್ತಂತೆ, ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ.
ತುರ್ಚೆ ಸೊಪ್ಪನ್ನ ಚುರ್ಮುರಿ ಸೊಪ್ಪು ಅಂತಾರೆ. ಆಹಾ.
ಜಂಪ್ ಮಾಡಬಾರ್ದು, ಅಲ್ಲಿ ನೋಡು ಅಲ್ಲಿ.
charu ಈ ಥರ ಕೆರೆನೆಲ್ಲ ನೋಡ್ತಿರೋದು ಫಸ್ಟ್ ಟೈಮಾ, ಅವಳಿಗಂತೂ ಫುಲ್ ಎಕ್ಸೈಟ್ಮೆಂಟು, ಅಲ್ಲಿ ನೋಡಪ್ಪ ಕೆರೆ ಹಂಗೆ ಹಿಂಗೆ ಅಂತ. ಸೊ ಇಲ್ಲೊಂದು ದೇವಸ್ಥಾನ ಇದೆ, ಹೆಂಗೆ ಅಂದರೆ ಗೊತ್ತೇ ಆಗಲ್ಲ ಅಲ್ಲಿ ದೇವಸ್ಥಾನ ಇದೆ ಅಂತ, ಅಷ್ಟು ಸೂಪರಾಗಿದೆ. ಅಲ್ಲೊಂದು ಬೆಟ್ಟ ಇದೆಯಾ, ಬೆಟ್ಟದ ಮೇಲೆಲ್ಲ ಜಾರಬಂಡಿ, ಅದೆಲ್ಲ ಅವ್ರಿಗೆ ಚೈಲ್ಡ್ಹುಡ್ ಮೆಮೊರಿ.
ಚಿಕ್ಕ ಮಕ್ಳಲ್ಲ, ದೊಡ್ಡ ಮಕ್ಳು. charu ಅಲ್ಲಿ ನೋಡು, ಜಾರ ಬಂಡಿ ಅತ್ತೆ ಆಡ್ತಾರದು.
ಹೋಗ್ಬಿಟ್ಟಿ ಆ ಕಡೆಗೆ.
<laughs>
ಇದನ್ನ ಚಚ್ಕೊಂಡ್ ತಿಂತಾರೆ ಗೊತ್ತಾ ನಿಮಗೆ?
ಯಾವ್ದನ್ನ
ಈ ಕಾಯಿನ
ಗೊತ್ತಿಲ್ಲ ನಮ್ಗೆ.
ಕಳ್ಳೆಬೀಜ ಇದ್ದಂಗೆ ಇರ್ತದೆ.
ಹಿಡ್ಕೊಳ ಲಿಕ್ಕಿ. ಅಯ್ಯೋ ಅದೇ
ಇದೊಂದು ಚಿಕ್ಕ ಮಗು ಜಾರಬಂಡಿ ಆಡೋದು.
ಬಾ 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 ಬಾ.
ಬಿಡ ಹೋಗ.
ಇರ ಇರ ಇರ, ಹಿಡ್ಕೊತೀನಿ.
ಹೂವ ನೀನ್ ಬರ್ತೀಯಾ?
ಹಾ ಬಿಡ.
3 2 1 ಗೋ.
ಬಾ, ಏನಾಗಲ್ವಾ?
ಹಿಡ್ಕೊಮ.
ಅದೇ ಅಲ್ವಾ, ಹಳೇ ಟೈಮಿಂಗ್ಸ್ಗೆ ಹೋದಾಗ ನಮಗೆ ಅದೇ ಒಂಥರ, ನಾವು ಇನ್ನೂ ಚಿಕ್ಕ ಮಕ್ಕಳಾಗೋಗ್ಬಿಡ್ತೀವಿ. ಇಲ್ಲಿ ನೋಡಿ, ನಮ್ಮನೆ ಚಿಕ್ಕ ಮಗು ಇದು ಆಡ್ತಾ ಇದೆ ನಮ್ಮ ಯಜಮಾನ್ರು. ನಮ್ಮ ಸೊ ಎಲ್ಲರೂ ಅಲ್ಲಿ ಫುಲ್ ಎಂಜಾಯ್ ಮಾಡಿಕೊಂಡು ಹೊರಟ್ವಿ.
ಸಾಕು ಬಾ.
ಇಲ್ಲಿ ನೋಡಿ, ಅಲ್ಲೇ ಮುಂದೆಗಡೆನೇ ದೇವಸ್ಥಾನ. ಇದು ಬಂದು ಚೋಳರು ಕಟ್ಟಿರೋದಂತೆ, ಅದು ಒಂದೇ ರಾತ್ರಿಲಿ ಕಟ್ಟಿರುವಂತಹ ದೇವಸ್ಥಾನ ಅಂತೆ ಇದು. ರಾತ್ರಿ ರಾತ್ರಿ ಅಂದರೆ ಸಂಜೆ ಎಲ್ಲರೂ ಹೋಗಬೇಕಾದ್ರೆ ಅಲ್ಲಿ ಏನೂ ದೇವಸ್ಥಾನನೇ ಇರಲಿಲ್ವಂತೆ. ಮತ್ತೆ ಬೆಳಗ್ಗೆ ಎದ್ದು ಬಂದಾಗ ಆ ಜಾಗದಲ್ಲಿ ಈ ಥರ ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ. ಅಂದರೆ ಆ ಟೈಮಲ್ಲಿ ಚೋಳರು ಆಳ್ವಿಕೆ ಇದ್ದಿದ್ದ ಕಾರಣ ಅವರೇ ಕಟ್ಟಿಸಿರೋದು ಅಂತ ಹೇಳ್ತಾರೆ. ಸೊ ಎಷ್ಟು ಸಿಂಪಲಾಗಿ ಹೇಗೆ ಕಟ್ಟಿದ್ದಾರೆ ಅಲ್ವಾ, ಅಲ್ಲಿ ಹೆಂಗೆ ಒಂದೇ ರಾತ್ರಿಲಿ ಉದ್ಭವ ಆಗಿರುವಂತಹ ದೇವಸ್ಥಾನ ನೋಡಿ ಇದು.
ಸೊ ಇದು ಸುತ್ತಮುತ್ತ ಇರೋ ನೇಚರು ಏನು ಸಕ್ಕತ್ತಾಗಿದೆ. ನನಗಂತೂ ನಮ್ಮ ಊರ ಕಡೆ ಈ ಥರ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಸ್ವಲ್ಪ ಕಮ್ಮಿ, ಆದರೆ ಅಲ್ಲಿ ಹಳೇ ಮಾಗಡಿ ರಾಜರು ಕಟ್ಟಿರುವಂತಹ ಏನು ಕಲ್ಯಾಣಿಗಳು ಜಾಸ್ತಿ, ಕೆರೆ ಏರಿ ಅವೆಲ್ಲ ಸ್ವಲ್ಪ ನಮ್ಮೂರ ಕಡೆ ಕಮ್ಮಿ. ಇಲ್ಲಿ ನಾನು ನೋಡಿದಾಗಂತೂ ಫುಲ್ ಖುಷಿ. ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಮನೆ ಮುಂದೆ ಕೆರೆ, ಮನೆ ಹಿಂದೆ ಎಲ್ಲ ತೋಟ, ಸಖತ್ ನೇಚರ್.
ಮಾಡ್ಕೊಂಡು ನಿಂತಿರ್ಬೇಕು.
ನಾನು ಆ್ಯಕ್ಚುಲಿ ಮದುವೆ ಆಗಿ ಫಸ್ಟ್ ಟೈಮ್ ಇಲ್ಲಿ ಹೋದಾಗ ಆ ಕೆರೆ ಹಿಂದೆ ವಾತಾವರಣ, ತೋಟ ಎಲ್ಲ ನೋಡಿ ಎಷ್ಟು ಖುಷಿಯಾಗಿತ್ತು ಅಂದರೆ ನಂಗೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ನಂಗೆ ಈ ಥರ ಗ್ರೀನರಿ, ಈ ಥರ ನೇಚರ್ ನೋಡೋದಕ್ಕೆ. ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಕಾಸು ಕೊಟ್ಟು ಎಲ್ಲೆಲ್ಲೋ ಹೋಗ್ತೀವಿ, ಏನು ಹಿಲ್ ಸ್ಟೇಷನ್ ನೋಡಬೇಕು ಅಂತ. ಬಟ್ ನಮ್ಮೂರುಗಳು, ನಮ್ಮೂರು ಅಂದರೆ ನಮ್ಮ ಸ್ವಂತತೆ ಅಂತ ಇರುತ್ತೆ. ಅಲ್ಲಿ ನಮ್ಮೂರು ಅಂತ ಇದ್ದಾಗ ಇನ್ನೂ ಖುಷಿ ಆಗ್ತಾ ಇರುತ್ತೆ.
ಮನೆಗೆ.
ಏನ್ ಮಾಡ್ತೀರಾ ಇಟ್ಕೊಂಡೋಗಿ?
ನಿನ್ನ
ಇಲ್ಲೆಲ್ಲ ನಮ್ಮ ಯಜಮಾನ್ರು ಫುಲ್ಲು ಅವ್ರ ಬಾಲ್ಯನ ಕಳೆದಿರೋ ನೆನಪು ಜಾಸ್ತಿ. ಸೊ ಅವರಿಗೆಲ್ಲ ಇಲ್ಲಿ ಮೆಮೊರೀಸ್ಗಳು ತುಂಬ ಇದೆ. ಈಗ ಎಲ್ಲರೂ ಸೇರಿಕೊಂಡು ಆಟ ಆಡ್ತಾಯಿದ್ರು, ಕಲ್ಲೆಸೆಯೋದು, ಆ ಕಲ್ಲನ್ನ ಎಷ್ಟು ದೂರ ಹೋಗುತ್ತೆ, ಪಿಚ್ಚು, ಹೀಗೆ.
ಬಾ ಬಾ ಇಲ್ಲಿ ಬಾ ನಡಿ ಆಯ್ತು.
ನನ್ನ ಮಗಳು ಅವ್ರು ಎಸೆಯೋದಕ್ಕೆ ನಾನು ಎಸಿತೀನಿ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ
ವಾ ಯಪ್ಪ, ಇವಾಗ ಇಟ್ಕೊಂಡು ಹೋಯ್ತದ ನೀನ ಬಂದು ನೋಡಿ. ಓಡು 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 ಸಾಕು, ನಿಧಾನ ನಿಧಾನ.
ಇದೆ.
ಹೋಗಿ ಏನೋ ಮಾಡ್ಬಿಟ್ಟಿದಪ್ಪ.
ವಾ
ಹೆಗ್ಲ ಮೇಲೆ ಕುಂಡಿಸ್ಕೊಳ್ರು. ಏ ಮುಂದಕ್ಕೆ ಹೋಗ್ಬೇಡ್ರಿ ಕಣ್ರ, ಬಾರಪ್ಪ ಹಿಂದಕ್ಕೆ. ಎಸೆಕ್ ಹೋಗಿ ಮುಂದಕ್ಕೆ ಹೋಗ್ಬಿಟ್ಟಿರಾ.
ಏ ಮುಂದಕ್ಕೆ ಹೋದ್ರೆ ಇಲ್ಲೇ ಈಜಾಡಿದೀವಂತೆ. ಅಪ್ಪದ್ರಲ್ಲೂ ಎರಡು ಕಳ್ಸಿದೀನಿ.
ಹಾ ವಾ ಹೊಡಿರಿ ಚಪ್ಪಾಳೆ.
ಏ
ಎರಡೇ ಮೂರು ಹೊಡೀರಿ ಬಾಬು.
ಅತ್ತ ಹಿಡ್ಕೊಳ್ಳಿ ಒಂದ್ ಕೈಯಲ್ಲಿ. ಅಮ್ಮ ಅಮ್ಮ ಇಲ್ಲೋಡಲ್ಲಿ ನಿನ್ಗೆ ಎಸೆಯಕ್ಕಾಗಲ್ಲ, ಸುಮ್ಮನಿರುಮ್ಮ.
ಹೆಂಗೆ?
ಎರಡೆ.
ಮೂರು
ಎಷ್ಟು ದೊಡ್ಡ ಕಲ್ಲು.
ಆಯ್ತಾ?
ಹಾ, ಇರಿ ಇರಿ ಇರು.
ಹೋಯ್ತಾ ಇಲ್ಲ.
ಹಾ, ನೋಡ್ಕೊಳ್ರಿ ಎಲ್ಲ.
ಹಾ
ಇಲ್ಲ.
ಎಸಿ ನೆಕ್ಸ್ಟ್ ಯಾರು?
ಅದು ಅಲ್ಲೇ
ವಿನಿ ಅಣ್ಣ.
ಇಲ್ಲಪ್ಪ, ನಾನು ಲೆಫ್ಟ್ ಹ್ಯಾಂಡಲ್ಲಿ ಬರೋದೇ ಇಲ್ಲ.
ಏನ್ ಲೆಫ್ಟ್ ಹ್ಯಾಂಡ್ ಅಲ್ಲ ಸಿಬೇಕಾ?
ನಾನು ನಾನು ಅಮ್ಮ
charu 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 ಸಾಕು.
ಹೇಗಿದೆ ಕೆರೆ ಏರಿ ಮೇಲೆ ನಿಂತ್ಕೊಂಡು ಮಾಡಿರೋವಂಥ ವಿಡಿಯೋ ಇದು, ಸಖತ್ತಾಗಿದೆ ಅಲ್ವಾ? ಸೊ ಇಲ್ಲಿ ಕೆರೆ ಏರಿ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವ್ರ ಹೆಸ್ರು ಅಷ್ಟೇ, ಅಲ್ಲಿ ಆ ದೇವ್ರಿಗೂ ಒಂದು ಪ್ರತೀತಿ ಇದೆಯಂತೆ. ಅಲ್ಲಿ ಯಾರೋ ಹೋಗಿ ಅದ್ರ ಮೂಗ್ನೇನೋ ಕುಟ್ಬಿಟ್ಟಿದ್ರಂತೆ. ಆ ನೆಕ್ಸ್ಟ್ ಡೇನೇ ಆ ವ್ಯಕ್ತಿ ಕೂಡ ಅಲ್ಲೇ ಸತ್ತೋಗಿದ್ರಂತೆ. ಸೊ ಅಲ್ಲೆಲ್ಲರೂ ಓಡಾಡಬೇಕಾದ್ರೆ ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಓಡಾಡ್ತಾರೆ. ಸೊ ನಾವು ಹಾಗೆ ಆನ್ the way ಅಲ್ವಾ ಓಡಾಡ್ಕೊಂಡು ಬಂದಿದ್ದು, ಅಲ್ಲೇ ಆ ದೇವಸ್ಥಾನ, ಆ ದೇವರು ಇರೋದು. ಸೊ ಎಲ್ಲರೂ ಕೈ ಮುಕ್ಕೊಂಡು ಅಲ್ಲಿ ಪ್ರಸಾದ ಇತ್ತು, ಬಾಳೆಹಣ್ಣು, ಅದನ್ನೆಲ್ಲ ತಿಂದ್ಕೊಂಡು ಸೊ ಬ್ಯಾಕ್ ಟು ಹೋಮ್, ಮತ್ತೆ ಮನೆ ಕಡೆಗೆ ಬರ್ತಿದ್ವಿ.
ಅಲ್ಲ ಅಲ್ಲ.
ನಮ್ಮ ಪುಟಾಣಿಗಳಿಗಂತೂ ಹಬ್ಬ ಅಂದರೆ ಹಬ್ಬ. ಅಲ್ಲಿ ಆ ನೇಚರು ಅದನ್ನು ನೋಡಿಕೊಂಡು ಕಾಲ ಕಳೆಯೋದೇ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ನಾವು ಪುಟಾಣಿನ ಮನೇಲೇ ಬಿಟ್ಟು ಬಂದಿದ್ದರಿಂದ ಅವಳು ಅಳೋದಕ್ಕೆ ಶುರು ಮಾಡಿದ್ಲು ಅಂತ ಹೊರಟ್ವಿ. ಸೊ ಆ ಸನ್ಸೆಟ್ ಬೇರೆ ಆಗ್ತಿತ್ತಾ, ಆ ಸನ್ಸೆಟ್ ಲೈಟೆಲ್ಲ ಕೆರೆ ನೀರಿನ ಮೇಲೆ ಬೀಳ್ತಿದ್ದಿದ್ದಕ್ಕೆ ಅಷ್ಟು ಸಖತ್ತಾಗಿ ಕಾಣಿಸ್ತಿತ್ತು. ಸೊ ಇಲ್ಲಿ ನೋಡಿ, ಅಪ್ಪ ಮಗಳನ್ನ, ಇನ್ನೊಂದು ಅಪ್ಪ ಅವ್ರ ಮಗನ್ನ ಎತ್ಕೊಂಡು ಬರ್ತಿರೋದು. ಇದಾಗಿತ್ತು. ಇಲ್ಲೆಲ್ಲ ಓಡಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮಗೊಂದು ಫುಲ್ಲು ದೊಡ್ಡ ಸರ್ಪ್ರೈಸು, ಎಲ್ಲರೂ ಸೇರಿಕೊಂಡು ಏನು ಅಂತೀರಾ, ನಮ್ಮದು wedding aniversary celebration. ಸೊ ಇವ್ರು ನಮ್ಮ ಭಾವ ಮತ್ತು ಭೂಮಿ ಅಂತ. ಸೊ ಅವ್ರದ್ದು 9th ಅವ್ರದ್ದು ವೆಡ್ಡಿಂಗ್ ಡೇ, ನಮ್ಮದು 8th. So ಇಬ್ರದ್ದು ಸೇರಿಸಿ ಕೇಕ್ ಕಟ್ ಮಾಡಿಸ್ತಿದ್ರು ಊರಲ್ಲಿ. ಸೊ ರೋಡಲ್ಲಿ ಎಲ್ಲ ರೆಡಿ ಮಾಡಿ ನೋಡಿ ಏನು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಲೇಸೆಲ್ಲ ಹಾಕಿ. ಸೊ ಇದನ್ನೆಲ್ಲ ಡೆಕೋರೇಟ್ ಮಾಡಿ ನಮಗೆ celbration ಮಾಡಿದ್ದು ಎಲ್ಲರಿಗೂ ತುಂಬ thanks. ನನಗಂತೂ ಫುಲ್ ಸರ್ಪ್ರೈಸ್. ನಾನು ಆ್ಯಕ್ಚುಲಿ ಭೂಮಿ ಅವ್ರಿಗೆ ಮತ್ತು ವಿನಿ ಅಣ್ಣಂಗೆ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ, ನಾನು ಸುನಿಯವರು. ಬಟ್ ನಮಗೂ ಕೇಕ್ ಕಟ್ ಮಾಡಿಸ್ದಾಗಂತೂ ನಾವು ಫುಲ್ ಖುಷಿ. ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇದನ್ನು. ಸೊ ವಿತೌಟ್ ಎಕ್ಸ್ಪೆಕ್ಟೇಷನ್ ಏನೇ ಆದರೂ ಅದು ಕೊಡೋಷ್ಟು ಖುಷಿ ಇನ್ಯಾವುದೂ ಇಲ್ಲ. So thank you, thank you so much for everything.
ಅವ್ರವ್ರ ಜೊತೆಲಾರು ಅಲ್ವಾ? ಯೂಟ್ಯೂಬರ್ದಾಗಿರೋದ್ರಿಂದ ಫೋನು, ಸೊ ವಿಡಿಯೋನೇ ಮಾಡಬೇಕು. ನಾನು ಸ್ಟ್ಯಾಂಡ್ ಕೊಟ್ಟಿದ್ದಿದ್ರೆ ನಿಂತ್ಕೋಬೇಕಿತ್ತು. ಬಂದ ಬಂದ ಬಂದ.
So cake cutting ಎಲ್ಲ ಮುಗೀತು. ಎಲ್ಲರೂ ಮತ್ತೆ ಕುತ್ಕೊಂಡು ಮಾತುಕತೆ ಶುರು ಮಾಡಿದ್ರು. ಮಲ್ಗೋಷ್ಟ್ರಲ್ಲಿ ತುಂಬ ಲೇಟಾಗಿತ್ತು. ಬೆಳಗ್ಗೆ ಎದ್ದು ನೋಡಿದ್ರೆ ಆಲ್ರೆಡಿ ಊರಲ್ಲಿ ಆಲ್ರೆಡಿ ಯಾರೋ ಒಬ್ಬೊಬ್ಬರು ದೇವ್ರು ಕರೆಸ್ತಾ ಇರ್ತಾರೆ, ಕಳಿಸ್ತಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಡಬೇಕಾಗಿತ್ತು. ಆಮೇಲೆ ನೋಡಿ ಹಂಡೆ ಒಲೆ ನೀರು, ಇಲ್ಲಂತೂ ತೊಟ್ಟಿ ಇದ್ದರೆ ನನ್ನ ಮಗಳಿಗಂತೂ ಫುಲ್ ಖುಷಿ. ಆ ತೊಟ್ಟಿ ನೀರಲ್ಲಂತೂ ಆಡಿಕೊಂಡು ಹಂಡೆ ನೀರು ಬಿಸಿ ಬಿಸಿ ಹಾಕ್ಕೊಂಡು, ಆದರೂ ಹಂಡೆ ನೀರಲ್ಲಿ ಸ್ನಾನ ಮಾಡೋದಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ.
ಏ ತೊಟ್ಟಿ ಎಲ್ಲ ವಿಡಿಯೋ ಮಾಡು.
ಒಂದು ಚಿಪ್ಪು ಹಾಕಿ ಕಾಯಿಸ್ಬಿಟ್ರೆ ಅದೆಷ್ಟು ಎಷ್ಟೊಂದು ಜನ ಸ್ನಾನ ಮಾಡ್ಬೋದು.
ಏನ ತೊಟ್ಟಿ
ಮತ್ತು ಎಷ್ಟು ನೀರು ಬೇಕಾದರೂ ಉಳ್ಕೋಬೋದು. ಈ ಕರೆಂಟಲ್ಲಿ ಗೀಝರಲ್ಲಿ ನಾವು ಹೇಗೆ ಸ್ನಾನ ಮಾಡಿದ್ರು ಅಷ್ಟು ಫ್ರೆಶ್ನೆಸ್ ಅನ್ನೋದು ಅನಿಸೋದೇ ಇಲ್ಲ ಅಲ್ಲ. charuಗಂತೂ ಚೆನ್ನಾಗಿ ಸ್ನಾನ ಮಾಡಿ, ಸೊ ಅವಳು ಕೂಡ ರೆಡಿ ಆದಳು. ಈವ್ನಿಂಗ್ ಹಾಗೆ ಸುನಿಯವರ ಅಜ್ಜಿ ಮನೆ, ಅಂದರೆ ಅವರ ಅಜ್ಜಿ ಇದ್ದಿದ್ದಂತಹ ಜಾಗನ ತೋರಿಸ್ಕೊಬರ್ತೀನಿ ಅಂತ ಕರ್ಕೊಂಡು ಹೋದರು. ಅಲ್ಲಿ ಕೂಡ ಎಲ್ಲ ಇದು ಅಡಿಕೆ ಮರಗಳು ಅಷ್ಟು ಸಖತ್ತಾಗಿರುತ್ತೆ.
ಅಲ್ಲ, ಎತ್ತಬೇಕು ತಾನೆ ನಾನು. ಒಟ್ಟೆ
ಅಂದರೆ ಅಲ್ಲಿ ಎಲ್ಲಿ ನೋಡಿದ್ರು ಅಡಿಕೆ. ಮತ್ತು ಅದು ನೋಡಿ ಇದು ಏನದು ಎಲೆ ಅಂಬು ಅಂತಾರಲ್ಲ. ಸೊ ತೋಟ ಎಲ್ಲ ಸುತ್ತಾಡಿಕೊಂಡು ಫೈನಲಿ ಅವರು ಅಜ್ಜಿ ಇದ್ದಿದ್ದ ಮನೆ ಹತ್ರ ಕರ್ಕೊಂಡು ಬಂದರು.
ಅದೇ ಅದೇ ಕೊಡ್ತೀನಿ ನಿಮ್ಮಜ್ಜಿ.
ಹೇಳ್ರಿ, ಇಷ್ಟೇ ಚಿಕ್ಕ ಮನೆನಾ?
ಹಾ, ಒಂದು ದಿವಾನ್ ಕಟ್ಟು, ಒಂದು ಚೇರು ಅಷ್ಟೇ.
ಎಲ್ಲ ಬಿದ್ದೋಗಿತ್ತೆ. ಯಾವುದು
ಹಣ್ಣಾಗೈತದ ಅದು ಮಾತ್ರ.
ಯಾಕೋ?
ನೋಡಿ, ಮರದಲ್ಲಿ ಹಣ್ಣಾಗಿದೆ.
ಹಾಂ,
ಏನಂತ ಹೇಳ್ಬೇಕು? ಏನ್ ಹೇಳ್ಬೇಕು ಹೇಳಿ ಇನ್ನೊಂದ್ಸಲಿ.
ಅಲ್ಲೆಲ್ಲ ಸುತ್ತಾಡ್ಕೊಂಡು ಫೈನಲಿ ಬಂದು ಎಲ್ಲರೂ ಹರಟೆ ಹೊಡ್ಕೊಂಡು ಕೂತ್ಕೊಂಡು ಸೊ ಹೊರಟ್ವಿ. ಈ ಕೆರೆ ಯಾವುದು ಅಂತ ಗೊತ್ತಾ? ಮೂಡಲ್ ಕುಣಿಗಲ್ ಕೆರೆ. ಕೇಳಿದ್ದೀರಾ ಅಲ್ಲ, the famous Kunigal ಕೆರೆ. ನಾವು ಆನ್ the way ಹೋಗ್ತಾ ಬರ್ತಾ ಈ ಕೆರೆನ ನೋಡಿಕೊಂಡು ಹೋಗಬೇಕು. ಸೊ ನಿಯರ್ ಅಲ್ಲೇ ಕುಣಿಗಲ್ ಹತ್ರನೇ ಈ ಕೆರೆ ಕೂಡ. ಎಷ್ಟು ಗ್ರೀನರಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿತ್ತು ಅಂದರೆ ಸೂಪರಾಗಿತ್ತು. ಅದು ಕೆರೆ ಅಂತಲೇ ಫೀಲ್ ಆಗೋದಿಲ್ಲ, ಹಾಗಿದೆ ಇದು. ಅದ್ರ ಮಧ್ಯದಲ್ಲಿ ಬೇರೆ ಒಂದು ಪಕ್ಷಿ ಬೇರೆ ಕೂತುತ್ತಾ, ಏನು ಸಖತ್ತಾಗಿತ್ತು ಗೊತ್ತಾ, ಸೂಪರ್. ಇದು ನಮ್ಮ ಅಪ್ಪ ಓದಿದಂತಹ ಕಾಲೇಜು.
My daddy college.
ಅಪ್ಪ ಓದಿದ.
ಸೊ ಇಲ್ಲಿಂದ ನಾವು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಅಜ್ಜಿ ಮನೇಲಿ ಇದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೆ ನಾನು. ನಮ್ಮ ಅಜ್ಜಿ ನೋಡಿ ಎಷ್ಟು ಹಳೆ ಕಾಲದ ಮಡಿಕೆಗಳನ್ನೆಲ್ಲ ಇಟ್ಟಿದ್ದಾರೆ ಅಂತ. ಎಷ್ಟು ದೊಡ್ಡ ದೊಡ್ಡ ಮಡಿಕೆಗಳನ್ನ ನಮ್ಮ ಅಜ್ಜಿ ಆ ಕಾಲದಲ್ಲೆಲ್ಲ ಯೂಸ್ ಮಾಡಿದ್ದಾರೆ ನೋಡಿ.
ಎಲ್ಲ ಇಡ್ಕೋತೀನಿ.
ನನ್ನದೊಂದು ಚಿಕ್ಕ ಸಾಹಸ.
ಚಿಕ್ಕ ವಯಸ್ಸಲ್ಲಿ ಹೆಂಗೋ ಹತ್ಬಿಡ್ತಾಯಿರಿ.
ಟಾಕ ಟಾಕ ಅಂತ ಹತ್ಬಿಡ್ತಿದ್ದೆ ಚಿರು. ಸುಮ್ಮನೆ ನೋಡ್ತಿದ್ದೀನಿ ಅಂತ ಹತ್ತಲ್ಲ.
ನಮ್ಮ ಚೈಲ್ಡ್ಹುಡಲ್ಲಂತೂ ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ ಎಲ್ಲರೂ ಹೆಂಗೆ ಹತ್ತಿ ಇಳಿತಿದ್ವಿ ಅಂದರೆ ಇದ್ರ ಮೇಲೆ ಇವಾಗ ಹತ್ತಕ್ಕೆ ಆಗ್ತಾಯಿರಲಿಲ್ಲ ನನಗಂತೂ. ಅಷ್ಟು ಕಾಲೆಲ್ಲ ಒಂಥರ ನೋವಾಗ್ತಿರುತ್ತೆ ಅದ್ರ ಮೇಲೆ ಹತ್ತಕ್ಕೆ.
ನಾನು ಹೋಯ್ತೀನಿ ರೀ.
ಹೋಗಿಲ್ಲ, ಇಷ್ಟೇ ಹತ್ತಿದ್ದು, ಹತ್ತಕ್ಕೆ ಆಯ್ತಾ ಇಲ್ಲ ನನ್ನ ಕೈಲಿ.
ಹತ್ಬೋದ? ಬೀಳ್ತದ ಅದು.
ಬೆಂಗಳೂರಲ್ಲಾದರೆ ಅಂಗಡಿಗೆ ಹೋಗಿ ಹಾಲು ತರ್ತೀವಿ. ನಮ್ಮ ತಾತ ನೋಡಿ ನಾವು ಬಂದು.
charu, ಅಲ್ಲಿ ನೋಡಲ್ಲಿ ಲಾಲು, ಲಾಲು ಎಲ್ಲಿಂದ ಬರುತ್ತೆ ನೋಡು.
ಅಲ್ಲಿಂದ ಬರುತ್ತೆ. ಚಕ್ಕ ಮರಕ್ಕೆ.
ಚಕ್ಕ ಮಾಡ್ತಾ ಇಲ್ಲ ಕಣೆ, ಹಾಲ್ ಕರೀತಾರದು.
ಕರೀತಾರ. ನೀ ಯಾರು? ನೋಡ ಮಗನೇ. ಅಲ್ಲಿ.
ಕುಡಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಹೋಪ್ ಎಲ್ಲರಿಗೂ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರು ನೇಚರ್ ಎಲ್ಲ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.
ಮಾಡ್ಕೊಂಡ್ರೆ ಮಾಡ್ರಿ.
ಏನು ಗಾಯ ಐತೆ?
ಹ್ಮ್.